తననా తననా
ಈ ಕಷ್ಟ ಜೀವಿಗಳ ಮುಖದಲ್ಲಿ ನಮ್ಮ ಕಡೆಯಿಂದ ಒಂದು ಚಿಕ್ಕ ನಗು ತರಿಸೋಣವಾ.
తననా.
ಈಗಿನ ಕಾಲದಲ್ಲಿ ಕೈಕಾಲು ಸರಿ ಇದ್ರೂ ದುಡಿಯಲ್ಲ, ಅಂಥದ್ರಲ್ಲಿ ತಾತನಿಗೆ ಸರಿಯಾಗಿ ಕಣ್ ಕಾಣಿಸಲ್ಲ, ಅಜ್ಜಿಗೆ ಕೈಲಿ ಶಕ್ತಿ ಇಲ್ಲ, ಆದ್ರೂ ಮಕ್ಕಳಿಗೆ ಭಾರ ಆಗದೆ ಕೈಲಾದಷ್ಟು ಕಷ್ಟಪಟ್ಟು ದುಡ್ಡು ತಿಂತಿದ್ದಾರೆ. ಹ್ಯಾಟ್ಸಾಪ್ ಇವರಿಗೆ.
మన్నించయ్యా తప్పు మన్నించయ్యా మంచోళ్ళ
ನಿಮ್ಮ ಸುತ್ತಮುತ್ತಲು ಈ ಥರ ಯಾರಾದ್ರೂ ಕಂಡು ಬಂದರೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ನಮ್ಮ ಆ ಚಿಕ್ಕ ಸಹಾಯದಿಂದ ಸಿಗೋ ಖುಷಿ ಎಲ್ಲೂ ಸಿಗಲ್ಲ.
రయా సెలవని అంటాంది కంటతడి ఉండలేక నీ ఎంబడే వస్తాంది గుండె సడి.
ಈ ವಿಡಿಯೋಯಿಂದ ಎಷ್ಟೋ ಜನ ಇನ್ಸ್ಪೈರ್ ಆಗ್ಬೋದು, ಒಂದು ಹತ್ತು ಜನಕ್ಕೆ ಶೇರ್ ಮಾಡಿ.
గురుదేవుడికా ఇంతటి
ಪ್ರತಿದಿನ ಒಂದು ನಗುಮುಖ ನೋಡೋಕ್ಕೆ ಫಾಲೋ ಮಾಡ್ಕೊಳ್ಳಿ.
వెలివేసినదా
Please do follow and spread happiness everywhere.
మహారాజయ్యా మహారాజయ్యా మహారాజయ్యా.